Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಇವತ್ತು ಬೆಳಗಾವಿಯ ಕುಂದ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ಒಂದು ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಸೊ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕು ಹಾಕ್ಕೋಬೋದು, ಒಂದು ಲೀಟರ್ ಆದರೂ ಆಗಿರ್ಬೋದು, ಅರ್ಧ ಲೀಟ್ರ್ ಆಗಿರ್ಬೋದು. ನಾನಿಲ್ಲಿ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಇದನ್ನು ನಾವು ಹದಿನೈದಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗತ್ತೆ. ಅಂದರೆ ಈ ಅರ್ಧ ಲೀಟ್ರ್ ಹಾಲು ಆಲ್ಮೋಸ್ಟ್ ಕಾಲು ಲೀಟ್ರ್ ಹಾಲಾಗೋಷ್ಟು ನಾವು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಸೊ ನಾನು ಇವಾಗ ಕುದಿಯೋಕ್ಕೆ ಇಟ್ಟಿದ್ದೀನಿ. ತುಂಬ ಈಸಿಯಾಗಿದೆ, ತುಂಬ ರುಚಿಯಾಗಿದೆ. ನೀವು ಕೂಡ ಒಂದು ಸಲ TRY ಮಾಡಿ. ಆ್ಯಂಡ್ ಇದಕ್ಕೆ ಬೇಕಾಗಿರೋ ಐಟಮ್ಸ್ ನಾನು ನಿಮ್ಗೆ ಹೇಳ್ತೀನಿ. ಜಸ್ಟ್ ಇಷ್ಟೇ: ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ಮೊಸರು. ಈ ಒಂದು ಮೂರು ಇಂಗ್ರೀಡಿಯೆಂಟ್ಸಿಂದ ನಾವು ಬೆಳಗಾವಿ ಕುಂದ ಮಾಡ್ಬೋದು. ನೋಡಿ, ಆಲ್ಮೋಸ್ಟ್ ಹಾಲು ಚೆನ್ನಾಗಿ ಕುದ್ದಿದೆ. ಕಾಲು ಲೀಟ್ರ್ ಆಗೋ ಬರೋವರೆಗೂ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ನಾನು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ನಾವು ಮೊಸರನ್ನ ಆ್ಯಡ್ ಮಾಡಿದ್ರೆ ಹಾಲು ಒಡೆಯೋಕ್ಕೆ ಶುರು ಆಗುತ್ತೆ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಅದು ಲೈಕ್ ಗಂಟು ಗಂಟು ಕಟ್ಟಬಾರ್ದು. ನೋಡಿ, ಇದು ಆಲ್ರೆಡಿ ಹಾಲು ಒಡ್ಕೊಂಡಿದೆ. ಸೊ ಚೆನ್ನಾಗಿ ನಾವು ಹಿಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು, because ಬಿಟ್ಟರೆ ತುಂಬ ಜಾಸ್ತಿ ಗಂಟು ಥರ ಕಟ್ಕೊಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ತಾ ಇರಬೇಕಾಗುತ್ತೆ. ಒಂದು ಹತ್ತರ ಹತ್ತರಿಂದ ಹದಿನೈದು ನಿಮಿಷದವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ ಇದು ಮಿಕ್ಸ್ ಆಗ್ತಿದೆ. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ. ನೋಡಿ, ಈ ಥರ ಇರುತ್ತೆ. ಸೊ ಚೆನ್ನಾಗಿ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಒಂಬತ್ತರಿಂದ ಹತ್ತು ನಿಮಿಷದವರೆಗೂ ಇದು ಸ್ವಲ್ಪ ಸಿಮ್ಮರಲ್ಲಿ ಇಟ್ಟು ನಾವು ಬಾಯ್ಲ್ ಮಾಡ್ಕೊಳ್ಳೋಣ. ಸೊ ಅದಾದಮೇಲೆ ನಾನು ಒಂಚೂರು ಶ ಸಕ್ಕರೆ ಆ್ಯಡ್ ಮಾಡ್ತೀನಿ. ಸೊ ಇದು ಸಕ್ಕರೆ ಯಾರು ತುಂಬ ಜಾಸ್ತಿ ಸ್ವೀಟ್ ಇಷ್ಟಪಡ್ತಾರೋ ಇದಕ್ಕೆ ನೀವು ಸಕ್ಕರೆ ಆ್ಯಡ್ ಮಾಡ್ಬೋದು. ಸೊ ಮೀಡಿಯಮ್ ಆಗಿರಲಿ ಅಂತ. ಆ್ಯಂಡ್ ನೆಕ್ಸ್ಟ್ ನಾವಿವಾಗ ಪಾಕ ತೊಗೊಳ್ಳೋಣ. ಈಗ ನಾನು ಸಕ್ಕರೆ ಹಾಕ್ಕೋತಾ ಇದ್ದೀನಿ, ಒಂದು ಕಪ್ಪಷ್ಟು ಸಕ್ಕರೆ. ಸೊ ಇದಕ್ಕೆ ನಾನು ಯಾವುದೇ ರೀತಿಯಾದ ನಾನು ನೀರು ಆ್ಯಡ್ ಮಾಡೋದಿಲ್ಲ. ಸೊ ನಿಮಗೆ ಸ್ವೀಟ್ ತಕ್ಕಂತೆ ನೀವು ಆ್ಯಡ್ ಮಾಡ್ಕೋಬೋದು. ನಾನು because ಹಾಲು ಕುದಿಬೇಕಾದ್ರೂ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೆ. ಈಗ ನಾನು ಒಂದು ಕಪ್ಪಷ್ಟು, ಮುಕ್ಕಾಲು ಕಪ್ಪಷ್ಟು ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸೊ ಪಾಕ ಆದಷ್ಟು ಡಾರ್ಕ್ ಬ್ರೌನ್ ಆಗೋವರೆಗೂ ನಾವು ಅದನ್ನ ಪಾಕ ನಾವು ತೆಗಿಬೇಕಾಗತ್ತೆ. ಸೊ ನೋಡ್ತಾ ಇದ್ದೀರಾ, ಪಾಕ ಆಲ್ರೆಡಿ ರೆಡಿ ಆಗ್ತಿದೆ. ಸೊ ಇದು ಡಾರ್ಕ್ ಬ್ರೌನ್ ಬರಬೇಕು, ನೀರು ಕೂಡ ನಾವು ಆ್ಯಡ್ ಮಾಡಬಾರ್ದು.
I never stop to see you cry. I never listen to your tears and praise. Oh no, I never stop to see you try.
I never listen to the words you say. Oh no.
ಸ್ನೇಹಿತರೆ, ಈಗ ಪಾಕ ರೆಡಿ ಆಗಿದೆ ನೋಡಿ. ಈ ಥರ ನಾವು ಡಾರ್ಕ್ ಬ್ರೌನ್ ಬರೋವರೆಗೂ ನಾವು ಪಾಕನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಈ ಥರ ಚೆನ್ನಾಗಿ ಡಾರ್ಕ್ ಬ್ರೌನ್ ಬಂದಾದಮೇಲೆ ನಿಮಗೆ ಕುಂದ ಕೂಡ ಕಲರ್ ಇದೇ ರೀತಿ ಇರುತ್ತೆ. ಸೊ ಈಗ ನಾನು ಇದಕ್ಕೆ ಪಾಕನ ಆ್ಯಡ್ ಮಾಡ್ತೀನಿ ನೋಡಿ. ಆಲ್ರೆಡಿ ಪಾಕನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಸ್ವೀಟೆಲ್ಲ ಚೆನ್ನಾಗಿದೆ ಆ್ಯಕ್ಚುಲಿ, ತುಂಬ ಕಲರ್ಫುಲ್ಲಾಗಿ ಬ್ರೌನಿಶ್ ಆಗಿ ಕಾಣಿಸುತ್ತೆ. ಸೊ ನೀರಿನ ಅಂಶ ಇರಬಾರ್ದು. ಸೊ ಅಲ್ಲಿವರೆಗೂ ನಾವು ಕಮ್ಮಿ ಸಿಮ್ಮರಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ಸೊ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ನೀರಿನಂಶ ಕಮ್ಮಿ ಆಗಿದೆ. ಇದು ನೀರಿನಂಶ ಕಮ್ಮಿ ಆಗೋವರೆಗೂ ನಾವು ಸಿಮ್ಮರಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಸೊ ಇದಕ್ಕೆ ನಾನು ಏಲಕ್ಕಿ ಪುಡಿ ಹಾಕ್ತೀನಿ ನೋಡಿ. ನೋಡ್ತಾ ಇದ್ದೀರಾ ಆಲ್ರೆಡಿ. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೀನಿ, ಇಷ್ಟ ಇರೋರು ಹಾಕೋಬೋದು. ಸೊ ಸೊ ಗೈಸ್, ಬೆಳಗಾವಿಯ ಕುಂದ ರೆಡಿಯಾಗಿದೆ. ಸೊ ನಾನು ಟೇಸ್ಟ್ ಕೂಡ ನೋಡಿದೆ, ಬಹಳ ಚೆನ್ನಾಗಿತ್ತು ಆ್ಯಕ್ಚುಲಿ, ತುಂಬಾ ಚೆನ್ನಾಗಿತ್ತು. ಸೊ ನಾನು ಕೂಡ ಟ್ರೈ ಮಾಡಿದ್ದೆ, ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು. ಆ್ಯಕ್ಚುಲಿ ಫಸ್ಟ್ ಟೈಮ್ ಅಂತೂ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಿರಲಿಲ್ಲ. ಸೊ ಟೇಸ್ಟ್ ನೋಡಿದೆ, ಡಿಫ್ರೆಂಟಾಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಮಾಡ್ಬೋದು. ಇದೊಂಥರ ಡಿಫ್ರೆಂಟ್ ಸ್ವೀಟ್ ಕೂಡ. ಸೊ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ನನ್ನ ಮಗನ ಕೂಡ ಇಷ್ಟಪಟ್ಟ, ಅವನು ಕೂಡ ಸ್ವಲ್ಪ ತಿಂದ. ಆ್ಯಂಡ್ ಟ್ರೈ ಮಾಡಿ, ಚೆನ್ನಾಗಿದೆ. ಬೆಳಗಾವಿಯ ಕುಂದ ಬೆಳಗಾವಿಗೆ ಹೋಗೋದು ತಿನ್ನೋ ಬದಲು ಮನೇಲೇ ಬೆಂಗಳೂರಲ್ಲೇ ಮಾಡ್ಕೊಂಡು ತಿನ್ಬೋದು. ಸೊ ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much.